ರಾಗಿ ರೊಟ್ಟಿನ ಹೇಗೆ ಮಾಡಬೇಕು ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ನೋಡ್ಕೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ welcome back to the cooking channel. Ragi ರೊಟ್ಟಿ ಮಾಡೋದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನ ನೋಡ್ಕೋಣ. ಅರ್ಧ ಕೆಜಿಯಷ್ಟು ರಾಗಿ ಹಿಟ್ಟು, ಒಂದು 2 ಮೀಡಿಯಂ ಸೈಜ್ನ ಈರುಳ್ಳಿನ ಪೂರ್ತಿಯಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು, 3 ಕಡ್ಡಿಯಷ್ಟು ಕರ್ಬೇವನ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 5 ಮೆಣಸಿನ್ಕಾಯಿನ ಕ್ಲೀನಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು, 4 ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು, 1 ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 3 ಟೀ ಸ್ಪೂನ್ ಅಷ್ಟು ರವೆ, 1 ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಉಪ್ಪು, ಒಂದು 30 ml ಅಷ್ಟು ಅಡಿಗೆ ಎಣ್ಣೆನ. ಮೊದಲನೇದಾಗಿ ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿರುವಂತದ್ದು. ಕಡಾಯಿ ಈಗ ಬಿಸಿ ಆಗಿದೆ. ಇಟ್ಕೊಂಡಿದ್ದಂತ ಎಣ್ಣೆನ ಈಗ ಅದಕ್ಕೆ ಸೇರ್ಸ್ಕೊಂತ ಇರೋದು. ಒಂದು 30ರಿಂದ 50 ml ಅಷ್ಟು ಆಯಿಲ್ ನ ಸೇರ್ಸ್ಕೊಂಡಿರುವಂತದ್ದು. ಎಣ್ಣೆ ಒಂದ್ಸರಿ ಬಿಸಿ ಆದ ತಕ್ಷಣ ಅದಕ್ಕೀಗ ಕಡಲೆಬೇಳೆನ ಸೇರ್ಸ್ಕೊಂಡಿದ್ದೀನಿ. ಕಡಲೆಬೇಳೆ ಒಂಚೂರು ಹಿಂಗೆ ಫ್ರೈ ಆಗಕ್ಕೆ ಶುರು ಆಗ್ಲಿ. ಫ್ಲೇಮ್ ನ ಮೀಡಿಯಂ ನಲ್ಲೇ ಇಟ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಚೂರು ಫ್ರೈ ಆಗುವಂತ ಟೈಮ್ ನಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದಂತ ಮೆಣಸಿನ್ಕಾಯಿನ ಸೇರ್ಸ್ಕೊಂತ ಇರೋದು. ಎರಡನ್ನೂ ಒಂಚೂರು ಹಿಂಗೆ ಫ್ರೈ ಆಗಲಿ, ಅಂದ್ರೆ 1 ನಿಮಿಷವರೆಗೂ. ಈಗ ಇದಕ್ಕೆ ಕರ್ಬೇವನ್ ಕೂಡ ಸೇರ್ಸ್ಕೊಂತ ಇರೋದು. ಪೂರ್ತಿಯಾಗಿ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದಂತ ಈರುಳ್ಳಿನ ಈಗ ಸೇರ್ಸ್ಕೊಂತ ಇದ್ದೀನಿ. ಈರುಳ್ಳಿನ ಸೇರ್ಸ್ಕೊಂಡ್ ಆದ್ಮೇಲೂ ಕೂಡ ಒಂದು 2 ನಿಮಿಷ ಇದೇ ರೀತಿ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಣ. ಅಂದ್ರೆ ಪೂರ್ತಿಯಾಗಿ ಈರುಳ್ಳಿದು ಹಸೆ ಸ್ಮೆಲ್ ಹೋಗ್ಬೇಕು. ಈ ಹಂತದಲ್ಲಿ ಏನು ಉಪ್ಪು ಹಾಕೋ ಅಂತದ್ದು ಇಲ್ಲ, ಯಾವಾಗ ಹಾಕ್ಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಈರುಳ್ಳಿ ಬಣ್ಣ ಬದಲಾಗಿದ್ದಾಯ್ತು, ನೋಡ್ತಾ ಇದ್ರಲ್ಲ. ಕೊತ್ತಂಬರಿನ ಸೇರ್ಸ್ಕೊಂಡಿರುವಂತದ್ದು. ಇದೇ ಹಂತದಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಶುಂಠಿನ ಕೂಡ ಸೇರ್ಸ್ಕೊಂಡ್ಬಿಟ್ಟಿದೀನಿ. ಎಲ್ಲ ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂಬೋಣ. ಅದು ಕೂಡ ತೆಂಗಿನಕಾಯಿ ಚಟ್ನಿಯಲ್ಲಂತೂ ಇನ್ನೂ ಅಲ್ಟಿಮೇಟ್ ಆಗಿರ್ತದೆ. ಸದ್ಯಕ್ಕೆ ನಾನು ಚಟ್ನಿದು recipe ನ ಅಂದ್ರೆ ಇಂಗ್ರೀಡಿಯೆಂಟ್ಸ್ ನ ಮಾತ್ರ ನಿಮ್ಗೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇದನ್ನ ಹಾಗೆ ಕೂಡ ತಿನ್ಬೋದು ಚಟ್ನಿ ಇಲ್ದಿರೋ ಹಂಗೆ. ಈಗ ಇಟ್ಕೊಂಡಿದ್ದಂತ ಎಲ್ಲಾ ಪದಾರ್ಥಗಳನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದಾಯ್ತು, ಅಂದ್ರೆ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸಣ್ಣದ ಕಪ್ಪಷ್ಟು ನೀರ್ನ ಸೇರ್ಸ್ಕೊಂಡಿದ್ದಾಯ್ತು. ಸೇರ್ಸ್ಕೊಂಡಾದ್ಮೇಲೆ ಇಟ್ಕೊಂಡಿದ್ದಂತ 400 ಗ್ರಾಮ್ ಅಷ್ಟು ರಾಗಿ ಹಿಟ್ಟನ್ನ ಇದಕ್ಕೆ ಈಗ ಸೇರ್ಸ್ಕೊಂಡಿದ್ದೀನಿ. ಸೇರ್ಸ್ಕೊಂಡಾದ್ಮೇಲೆ ಇದನ್ನ ಒಂದ್ಸರಿ ಕಲ್ಸ್ಕೋಣ. ಸ್ಟವ್ ನ ಈಗ ಟರ್ನ್ ಆಫ್ ಮಾಡ್ಕೊಂಡಿದ್ದಾಯ್ತು. ಪೂರ್ತಿಯಾಗಿ ಈ ರೀತಿ ಇದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲಾ ಪದಾರ್ಥಗಳು ರಾಗಿ ಹಿಟ್ಟಿನಲ್ಲಿ ಬೆರ್ಕೊಂಡ್ಲಿ. ಈ ರೀತಿ ಕಲ್ಸ್ಕೊಂಡಾದ್ಮೇಲೆ ಸ್ವಲ್ಪ ನಾರ್ಮಲ್ ಆಗಿ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳಿ ಇದನ್ನ ಹಂಗೆ. ಈಗ ಒಂದು ಚೂರು ತಣ್ಣಗಾಗಿದ್ದಾಯ್ತು. ಇದ್ರ ಜೊತೆಲಿ ಈಗ ರವೆನ ಸೇರ್ಸ್ಕೊಂತ ಇರೋದು ಒಂದ್ 2 ಟೀ ಸ್ಪೂನ್ ಅಷ್ಟು. ಈಗ ಹಿಟ್ಟನ್ನ ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು, ಬಹಳ ನೀರ್ ಹಾಕ್ಬಾರ್ದು, ಬಹಳ ಗಟ್ಟಿ ಕೂಡ ಆಗ್ಬಾರ್ದು, ಎಷ್ಟು ಬೇಕೋ ಅಷ್ಟು ನೀರ್ನ ಹಾಕೊಂಡು ಈಗ ಚಪಾತಿ ಹಿಟ್ಟನ್ನ ಕಲ್ಸ್ಕೊಂತೀವಲ್ಲ ಅದೇ ರೀತಿ ಇದನ್ನ ಕಲ್ಸ್ಕೊಂತ ಇರುವಂತದ್ದು. ಈಗ ಒಂದ್ಸರಿ ಹಿಟ್ಟನ್ನೆಲ್ಲ ಪೂರ್ತಿಯಾಗಿ ಈ ರೀತಿ ಕಲ್ಸಾದ್ಮೇಲೆ ಈಗ ಉಪ್ಪನ್ನ ಸಿಂಪಡಿಸ್ಕೊಂತ ಇರೋದು. ಉಪ್ಪು ಸುಮಾರು ನಿಮ್ಮ ರುಚಿಗೆ ತಕ್ಕನಷ್ಟು ಹಾಕೊಳ್ಳಿ. ಸುಮಾರು ಒಂದು 3/4 ಟೀ ಸ್ಪೂನ್ ಅಷ್ಟು ಪುಡಿ ಉಪ್ಪನ್ನ ಹಾಕೊಂಡಿರುವಂತದ್ದು. ಒಂದ್ಸರಿ ಉಪ್ಪು ಕರೆಕ್ಟ್ ಇದೆ ಅಂತ ಒಂಚೂರು ರುಚಿ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ರೀತಿ ಪೂರ್ತಿಯಾಗಿ ಹಿಟ್ಟನ್ನ ಕಲ್ಸಾದ್ಮೇಲೆ ಸುಮಾರು ಒಂದು ಕೈ ಇಡಿಯಷ್ಟು ಉಂಡೆಗಳನ್ನ ಮಾಡ್ಕೊಂಡು ಒಂದು ಸೈಡ್ ನಲ್ಲಿ ಇಟ್ಕೊಂತಾ ಇರೋದು. ನಿಮ್ಗೆ ಯಾವ ಗಾತ್ರದಲ್ಲಿ ಬೇಕಾದ್ರೆ ಆ ಗಾತ್ರದಲ್ಲಿ ಇಟ್ಕೊಬೋದು. ಆದ್ರೆ ರಾಗಿ ರೊಟ್ಟಿ ಅಂದ್ರೆ ಸ್ವಲ್ಪ ದೊಡ್ಡದಾಗಿರುವಂತದ್ದು, ಅದು ವಾಡಿಕೆಯಲ್ಲಿ ಬಂದಿರೋದು. ಅದರಿಂದ ಒಂದು ಚೂರು ಮುದ್ದೆನ ದೊಡ್ಡದಾಗಿ ಇಟ್ಕೊಂತಾ ಇರೋದು. ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಅದನ್ನ ತಟ್ಕೋಣ ಪೂರ್ತಿಯಾಗಿ ಕ್ಲೀನಾಗಿ. ತಟ್ಕೊಬೇಕಾದ್ರೆ ಅದರದೇ ಆಗಿರುವಂಥ ಒಂದು ಬಟ್ಟೆ ಇಟ್ಕೊಂಡ್ರೋಣ. ಬಟ್ಟೆ ಮೇಲೆ ನಿಧಾನವಾಗಿ ಈ ರೀತಿ ಎಣ್ಣೆನ ಹತ್ಕೊಂಡು ಹತ್ಕೊಂಡು ಕೊಂತಾ ಇರೋದು. ಒಂದು ಮೀಡಿಯಂ ಸೈಜ್ನಲ್ಲಿ ತಟ್ಕೊಂಡಿರುವಂಥದ್ದು. ಈಗ ಇದನ್ನ ಹಂಚ್ ಮೇಲೆ ಹಾಕೊಂಡು ಇದನ್ನ ಸುಡೋಣ. ಸ್ಟವ್ನ ಹಚ್ಕೊಂಡಿದ್ದಾಯ್ತು. ಸ್ಟವ್ ಮೇಲೆ ಹಂಚಿಟ್ಕೊಂಡಿದ್ದೀನಿ, ಕಬ್ಬಿಣದ ಹಂಚು. ಹಂಚಿಗೆ ಒಂಚೂರು ಬಿಸಿ ಆಗ್ಲಿ. ಹಾಕೊಂಡು ಎತ್ತಾದ್ಮೇಲೆ ಈಗ ಅದ್ರ ಮೇಲೆ ಒಂದು ಸ್ವಲ್ಪ, ಅಂದ್ರೆ ಎಷ್ಟು ಅಗತ್ಯ ಅದೋ ಅಷ್ಟು ಎಣ್ಣೆನ ಬಿಟ್ಕೊಂಡಿರುವಂಥದ್ದು. ರೊಟ್ಟಿ ಹಾಕೊಂಡಾದ್ಮೇಲೆ ಇಮ್ಮಿಡಿಯೇಟ್ ಆಗಿ ಅದನ್ನ ತಿರ್ವಾಕೊಂಬಾರ್ದು, ಒಂದು 2 ನಿಮಿಷ ಅದೇ ರೀತಿ ಬಿಡಬೇಕು. ನೋಡ್ಬೋದು ಕಲರ್ ಎಲ್ಲ ಪೂರ್ತಿಯಾಗಿ ಚೇಂಜ್ ಆಗ್ತಾ ಇದೆ. ಅದಕ್ಕೆ ಇದನ್ನ ತಟ್ಕೊಂತಾ ಇರೋದು. ಈಗ ಇದನ್ನ ತಿರ್ವಾಕೋಣ. ಎಣ್ಣೆಯನ್ನು ಜಾಸ್ತಿ ಹಾಕೊಂಬೇಡಿ. ಮಿಕ್ಕಿದಂತ ಎಲ್ಲಾ ರೊಟ್ಟಿಗಳ್ನು ಇದೇ ರೀತಿ ಸುಟ್ಕೋಣ. ಇನ್ನೊಂದೀಗ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕಡೆ ಕ್ಲೀನ್ ಆಗಿ ಫ್ರೈ ಆದ್ಮೇಲೆ ಅದನ್ನ ತೆಗೆದು ಒಂದು ಸೈಡ್ ನಲ್ಲಿ ಇಟ್ಕೊಂತಾ ಇರೋವಂಥದ್ದು. ಇಟ್ಕೊಂಡಿದಂತ ಎಲ್ಲಾ ರಾಗಿ ರೊಟ್ಟಿನ ಕೂಡ ಸುಟ್ಕೊಂಡಿದ್ದಾಯ್ತು. ಈಗ ಇದ್ರ ಮೇಲೆ ತುಪ್ಪ ಅಂತೂ ರಾಗಿ ರೊಟ್ಟಿಗೆ ಇರಲೇಬೇಕು. ತುಪ್ಪನ ಸೇರ್ಸ್ಕೊಂತ ಇರೋದು. ಹಾಕಿದ ತಕ್ಷಣ ನೋಡಿ ಕರ್ಗೋಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಈ ರೀತಿ ರಾಗಿ ರೊಟ್ಟಿನ ಮಾಡ್ಕೊಂಡು ಒಮ್ಮೆ ಟ್ರೈ ಮಾಡಿ. ಬಹಳ ಅಂದ್ರೆ ಬಹಳ ರುಚಿಕರವಾಗಿರ್ತೀರ ಮತ್ತೆ ಬಹಳ ಹೆಲ್ತಿಯಾಗಿ ಕೂಡ ಇರ್ತೀರ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿತ್ತೇನೋ ಅನ್ನೋದನ್ನ. ಶುಂಠಿ, ಕರಿಬೇವು ಮತ್ತು ತುಪ್ಪ ಹಾಕಿರೋದ್ರಿಂದ ಭಾಳ ಅಂದ್ರೆ ಭಾಳ ಅಲ್ಟಿಮೇಟ್ ರುಚಿಯಾಗಿದೆ. ನೀವು ಕೂಡ ಒಮ್ಮೆ ಈ ರೀತಿ ಮಾಡಿಕೊಂಡು ಟ್ರೈ ಮಾಡಿ. ನಿಮಗೆಲ್ಲ ಇವತ್ತು ಈ recipe ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.